BJP ಯ ಎಂಬತ್ತೊಂಬತ್ತು ಶಾಸಕರಲ್ಲಿ ಎಷ್ಟು ಮಂದಿ ಕ್ರಿಮಿನಲ್ ಆರೋಪಿಗಳಿದ್ದಾರೆ ಅಂತ ಗೊತ್ತಾ? ಬರೋಬ್ಬರಿ ನಲವತ್ತೈದು ಮಂದಿ ಕ್ರಿಮಿನಲ್ ಆರೋಪಿಗಳು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಬಿಹಾರ ವಿಧಾನಸಭಾ ಚುನಾವಣೆ ಮುಗಿದು ಫಲಿತಾಂಶ ಕೂಡ ಹೊರಬಿದ್ದಿದೆ. BJP ಮತ್ತು ಜೆಡಿಯು ನೇತೃತ್ವದ ಎನ್ಡಿಎ ಅಭೂತಪೂರ್ವ ಗೆಲುವನ್ನ ಸಾಧಿಸಿದೆ. ಎರಡ್ನೂರ ನಲವತ್ಮೂರು ಕ್ಷೇತ್ರಗಳ ಪೈಕಿ ಎರಡ್ನೂರ ಎರಡು ಸ್ಥಾನಗಳನ್ನ ಎನ್ಡಿಎ ಗೆದ್ದಿದೆ. ಇದರಲ್ಲಿ ಎಂಬತ್ತೊಂಬತ್ತು ಸ್ಥಾನಗಳನ್ನ ಗೆದ್ದ BJP ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಆದರೆ ಇದೇ ವೇಳೆ ರಾಜಕೀಯ ವಲಯದಲ್ಲಿ ಮತ್ತೊಂದು ವಿಚಾರ ಹೆಚ್ಚು ಚರ್ಚೆ ಆಗ್ತಾ ಇದೆ. BJP ಯ ಶಾಸಕರ ಪೈಕಿ ಬರೋಬ್ಬರಿ ನಲವತ್ಮೂರು ಮಂದಿ ಕ್ರಿಮಿನಲ್ ಪ್ರಕರಣಗಳಲ್ಲಿ ಆರೋಪಿಗಳು ಕೂಡ ಆಗಿದ್ದಾರೆ. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಇದು ಶಾಸಕರ ಅಫಿಡವಿಟ್ಗಳನ್ನ ವಿಶ್ಲೇಷಿಸಿದೆ. ಶಾಸಕರ ವಿರುದ್ಧದ ಪ್ರಕರಣಗಳ ವಿಶ್ಲೇಷಣೆಯನ್ನ ನಡೆಸಿದೆ. ಬಿಹಾರದ ಒಟ್ಟು ಶಾಸಕರಲ್ಲಿ ಅರ್ಧಕ್ಕಿಂತ ಹೆಚ್ಚು ಶಾಸಕರು, ಅಂದ್ರೆ ಒಟ್ಟು ಎರಡ್ನೂರ ನಲವತ್ಮೂರು ಶಾಸಕರಲ್ಲಿ ನೂರ ಮೂವತ್ತು ಮಂದಿ ಕ್ರಿಮಿನಲ್ ಆರೋಪಿಗಳಾಗಿದ್ದಾರೆ. ಆರು ಶಾಸಕರು ಕೊಲೆ ಪ್ರಕರಣ ಮತ್ತು ಹತ್ತೊಂಬತ್ತು ಶಾಸಕರು ಕೊಲೆ ಯತ್ನ ಪ್ರಕರಣಗಳಲ್ಲಿ ಆರೋಪಿಗಳಾಗಿದ್ದಾರೆ. ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳಲ್ಲಿ ಒಂಬತ್ತು ಮಂದಿ ಆರೋಪಿಗಳಾಗಿದ್ದಾರೆ. ಇದರಲ್ಲಿ BJP ಯದ್ದೇ ಸಿಂಹಪಾಲು. BJP ಯ ನಲವತ್ಮೂರು, ಜೆಡಿಯುನ ಎಂಬತ್ತೈದು ಶಾಸಕರಲ್ಲಿ ಇಪ್ಪತ್ಮೂರು, ಆರ್ ಜೆ ಡಿಯುನ ಇಪ್ಪತ್ತೈದು ಎಂ ಎಲ್ ಎಗಳಲ್ಲಿ ಹದಿನಾಲ್ಕು, ಎಲ್ ಜೆ ಪಿಯ ಹತ್ತೊಂಬತ್ತು ಶಾಸಕರಲ್ಲಿ ಹತ್ತು, Congress ನ ಆರು ಮಂದಿಯಲ್ಲಿ ಮೂರು, ಎ I M I ಎಂನ ಐದು ಶಾಸಕರಲ್ಲಿ ನಾಲ್ವರು, ಹಾಗೇನೆ ಆರ್ ಎಲ್ ಎಂನ ನಾಲ್ಕು ಮಂದಿಯಲ್ಲಿ ಒಬ್ಬರು, ಸಿಪಿಐ ಲಿಬರೇಷನ್ನ ಎರಡರಲ್ಲಿ ಒಬ್ಬರು, ಸಿಪಿಎಂ, ಐಐಪಿ ಹಾಗೂ ಬಿಎಸ್ಪಿಯ ತಲಾ ಒಬ್ಬರು ಗಂಭೀರ ಕ್ರಿಮಿನಲ್ ಪ್ರಕರಣಗಳಲ್ಲಿ ಆರೋಪಿಗಳಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೂರ ಇಪ್ಪತ್ಮೂರು ಮಂದಿ, ಅಂದ್ರೆ ಐವತ್ತೊಂದು ಪರ್ಸೆಂಟ್ ಮಂದಿ ಕ್ರಿಮಿನಲ್ ಆರೋಪಿಗಳಿದ್ರು. ಈ ಬಾರಿ ನೂರ ಮೂವತ್ತು ಮಂದಿ ಆರೋಪಿಗಳಿಗೆ ಏರಿಕೆ ಆಗಿದೆ. ಇನ್ನು ಒಟ್ಟು ಶಾಸಕರಲ್ಲಿ ಬರೋಬ್ಬರಿ ತೊಂಬತ್ತು ಪರ್ಸೆಂಟ್ ಮಂದಿ ಕೋಟ್ಯಾಧಿಪತಿಗಳಾಗಿದ್ದಾರೆ. ಈ ತೊಂಬತ್ತು ಪರ್ಸೆಂಟ್ ಕೋಟ್ಯಾಧಿಪತಿಗಳು ಸರಾಸರಿ ಒಂಬತ್ತು ಪಾಯಿಂಟ್ ಸೊನ್ನೆ ಎರಡು ಕೋಟಿ ರೂಪಾಯಿ ಆಸ್ತಿಯನ್ನ ಹೊಂದಿದ್ದಾರೆ. ಶಿಕ್ಷಣದ ವಿಚಾರವಾಗಿ ನಾವು ನೋಡಿದ್ರೆ ಒಟ್ಟು ಶಾಸಕರಲ್ಲಿ ಮೂವತ್ತೈದು ಪರ್ಸೆಂಟ್ ಶಾಸಕರು ಐದನೇ ಮತ್ತು ಹನ್ನೆರಡನೇ ತರಗತಿಯ ನಡುವೆ ತಮ್ಮ ಶಿಕ್ಷಣವನ್ನ ಮೊಟಕುಗೊಳಿಸಿದ್ದಕ್ಕಾಗಿ ಘೋಷಿಸಿಕೊಂಡಿದ್ದಾರೆ. ಅರವತ್ತು ಪರ್ಸೆಂಟ್ ಶಾಸಕರು ಪದವೀಧರರು ಅಥವಾ ಅದಕ್ಕಿಂತ ಉನ್ನತ ಶಿಕ್ಷಣವನ್ನ ಪಡೆದಿದ್ದಾರೆ. ಐದು ಮಂದಿ ಡಿಪ್ಲೊಮಾವನ್ನ ಪಡೆದಿದ್ರೆ ಏಳು ಮಂದಿ ತಾವು ಸಾಕ್ಷರರು ಅಂತ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಕೇವಲ ಹನ್ನೆರಡು ಪರ್ಸೆಂಟ್ ಮಾತ್ರನೇ ಮಹಿಳಾ ಶಾಸಕರಿದ್ದಾರೆ. ಇನ್ನು ಇದಷ್ಟೇ ಅಲ್ಲದೆ ನಿತೀಶ್ ಕುಮಾರ್ ನೇತೃತ್ವದ ಎನ್ ಡಿ ಎ ಸರ್ಕಾರ ಬಿಹಾರಕ್ಕಾಗಿ ವಿಶ್ವ ಬ್ಯಾಂಕ್ನಿಂದ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಸಾಲವನ್ನ ಪಡೆದಿತ್ತು. ಆದ್ರೆ ಆ ಸಾಲವನ್ನ ವಿಧಾನಸಭಾ ಚುನಾವಣೆಗೆ ದುರ್ಬಳಕೆ ಮಾಡಿಕೊಂಡಿದೆ ಅಂತ ಚುನಾವಣಾ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ಅವರ ಜೆಎಸ್ಪಿ ಆರೋಪ ಮಾಡಿದೆ. ಇತ್ತೀಚೆಗಷ್ಟೇ ಮುಗಿದ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಎರಡ್ನೂರ ಎರಡು ಸ್ಥಾನಗಳಲ್ಲಿ ಭಾರಿ ಗೆಲುವನ್ನ ಸಾಧಿಸಿದೆ. ಮೂವತ್ತಾರು ಸ್ಥಾನಗಳ ಜೊತೆಗೆ ಮಹಾಗಠಬಂಧನ ಕಳಪೆ ಪ್ರದರ್ಶನವನ್ನ ನೀಡಿದೆ. ಇದೇ ಮೊದಲ ಬಾರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದ ಜೆಎಸ್ಪಿ ತನ್ನ ಖಾತೆಯನ್ನ ತೆರೆಯುವಲ್ಲಿ ವಿಫಲ ಆಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇದೀಗ ಜೆಎಸ್ಪಿ ನಾಯಕರು ನಿತೀಶ್ ಸರ್ಕಾರದ ಮೇಲೆ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಪಾಟ್ನಾದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿದ ಜೆಎಸ್ಪಿ ರಾಷ್ಟ್ರಾಧ್ಯಕ್ಷ ಉದಯ್ ಸಿಂಗ್ ಅವರು, ಜೂನ್ನಿಂದ ಚುನಾವಣೆ ಘೋಷಣೆ ಆಗೋವರೆಗೆ ಸರ್ಕಾರ ನಲವತ್ತು ಸಾವಿರ ಕೋಟಿ ರೂಪಾಯಿ ಸಾರ್ವಜನಿಕ ಹಣವನ್ನ ವೆಚ್ಚ ಮಾಡಿದೆ. ಅದರಲ್ಲಿ ವಿಶ್ವ ಬ್ಯಾಂಕ್ನಿಂದ ಪಡೆದ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ದೇಣಿಗೆ ಮತ್ತು ಉಚಿತ ಕೊಡುಗೆಗಳ ಹೆಸರಿನಲ್ಲಿ ಮತ ಖರೀದಿಗೆ ಬಳಸ್ಕೊಂಡಿದೆ ಅಂತ ಆರೋಪ ಮಾಡಿದ್ದಾರೆ. ಚುನಾವಣೆಗೂ ಕೆಲವೇ ದಿನಗಳ ಮುನ್ನ ಮಹಿಳೆಯರ ಖಾತೆಗೆ ಹತ್ತು ಸಾವಿರ ರೂಪಾಯಿ ಜಮೆ ಮಾಡಿದರ ಬಗ್ಗೆ ಮಾತನಾಡಿದ ಅವರು, ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿದ್ರೂ ಮತದಾನಕ್ಕೂ ಮುನ್ನ ಹಣ ಜಮೆ ಆಗ್ತಾ ಇತ್ತು. ಇದು ಬಿಹಾರ ಚುನಾವಣೆಯಲ್ಲಿ ಇದೇ ಮೊದಲ ಬಾರಿಗೆ ನಡೆದಿದೆ ಅಂತ ಹೇಳಿದ್ದಾರೆ. ಸಾರ್ವಜನಿಕ ಹಣವನ್ನ ದುರುಪಯೋಗ ಮಾಡದೇ ಇದ್ರೆ ಎನ್ ಡಿ ಎ ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ ಅನ್ನೋ ಅಭಿಪ್ರಾಯವನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಜನಸುರಾಜ್ ಪಕ್ಷ ಎರಡು ಸಾವಿರ ರೂಪಾಯಿ ವೃದ್ಧಾಪ್ಯ ಪಿಂಚಣಿಯ ಭರವಸೆಯನ್ನ ನೀಡಿದಾಗಲೇ ಸರ್ಕಾರ ಈ ಮೊತ್ತವನ್ನ ಏಳ್ನೂರು ರೂಪಾಯಿಯಿಂದ ಸಾವಿರದ ಒಂದು ನೂರು ರೂಪಾಯಿಗೆ ಹೆಚ್ಚಳ ಮಾಡಿತು ಅಂತ ಸಿಂಗ್ ಅವರು ಆರೋಪವನ್ನ ಮಾಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.